Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಕೆಆರ್ ಸುವರ್ಣಕುಮಾರಿ. ಇದೀಗ ಕೇಳಿ ಕಾವ್ಯಯಾನದ ಹದಿನೈದನೇ ಹೆಜ್ಜೆ.
ಓಂ ಶ್ರೀ ಗುರುಗಣಾಧಿಪತಯೇ ನಮಃ. ಬಹಳ ಕಾಲದಿಂದ ಉತ್ತರ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲೂ ಹೆಚ್ಚೇಕೆ ಶಿವಮೊಗ್ಗ ಜಿಲ್ಲೆಯಲ್ಲೂ ಪ್ರಚಾರದಲ್ಲಿದ್ದ ಗ್ರಂಥ ಕೌಶಿಕ ರಾಮಾಯಣ. ಇದನ್ನೂ ಕೂಡ ಮಳೆಗಾಲದಲ್ಲಿ ಓದಿ ಹೇಳುತ್ತಿದ್ದರು. ಜನರಿಗೆ ಧಾರ್ಮಿಕ ಬೋಧನೆಗೆ ಇದುವೇ ಮೂಲವಾಗಿತ್ತು. ಆದರೆ ಈ ಶತಮಾನದ ಆದಿಯಲ್ಲಷ್ಟೇ ಮೂಲೆ ಪಾಲಾದ ಈ ಬರಹವನ್ನು ಹುಡುಕಿ ಸಂಪಾದಿಸಿ ಮುದ್ರಿಸಿದ ಕೀರ್ತಿ ಡಾಕ್ಟರ್ ಕೆ ಶಿವರಾಮ ಕಾರಂತರಿಗೆ ಸಲ್ಲಬೇಕು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮೊದಲ ಮುದ್ರಣಗೊಂಡ ಈ ಕೃತಿಯು ಬಳಿಕ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಶ್ರೀ ವಾಗ್ದೇವಿ ಗಮಕಕಲಾ ಪ್ರತಿಷ್ಠಾನ ಪುನರ್ಮುದ್ರಿಸಿ ಕನ್ನಡ ಸಾರಸ್ವತ ಲೋಕಕ್ಕೆ ಅರ್ಪಣೆ ಮಾಡಿದ್ದಾರೆ. ಬತ್ತಲೇಶ್ವರ ಕವಿ ವಿರಚಿತ ಈ ಕೌಶಿಕ ರಾಮಾಯಣವು ಗಮಕಾಸಕ್ತರಿಗೆ ಮನಸ್ಸಂತೋಷ ನೀಡುವ ಕಾವ್ಯವಾಗಿದೆ. ವಿಶ್ವಾಮಿತ್ರರೊಂದಿಗೆ ಹೊರಟ ಶ್ರೀರಾಮ ಲಕ್ಷ್ಮಣರು ಜನಕನ ಅರಮನೆಯತ್ತ ಸಾಗುತ್ತಿದ್ದಾರೆ. ರಾವಣನೇ ಮೊದಲಾದ ಮಹೀಪತಿಗಳು ಬಂದು ನೆರೆದಿದ್ದಾರೆ.
ಮಾವನಿತೆಯರ ಮದುವೆಯೊಪ್ಪುವನು ಆವ ಕವಿ ಬಣ್ಣಿಸುವ. ಮಾ ವನಿತೆಯರ ಮದುವೆಯೊಪ್ಪುವನು ಆವ ಕವಿ ಬಣ್ಣಿಸುವ. ನೆರೆದುದು ದೇವ ಸಂಕುಲ ರಾಜಸಂಕುಲ ಭೂಸುರವ್ರಾತ. ಆವ ಕೆಲಸವದು ಆವ ಚಿತ್ರವದು ಆವ ವಿಸ್ತರವು ಆವ ಸಡಗರವು ರಚಿಸಿದರು ಏನನೆಂಬೆ ವಿವಾಹ ಮಂಟಪವ, ಏನನೆಂಬೆ ವಿವಾಹ ಮಂಟಪವ.
ಕವಿಗೆ ಆ ಮದುವೆ ಮಂಟಪವನ್ನು ವರ್ಣಿಸಲು ಪದಗಳೇ ಸಿಗುತ್ತಿಲ್ಲ. ಆ ಸೀತೆಯನ್ನು ವರಿಸುವ ಭಾಗ್ಯವಂತ ಶ್ರೀಮದ್ ಗಾಂಭೀರ್ಯವರ ಯಾವನೋ ಎಂಬುದು ಎಲ್ಲರಿಗೂ ಕುತೂಹಲದ ಸಂಗತಿಯಾಗಿದೆ. ದೇವ ಸಂಕುಲ, ರಾಜ ಸಂಕುಲ, ಭೂಸುರರು ಎಲ್ಲ ನೆರೆದಿದ್ದಾರೆ. ವಿವಾಹ ಮಂಟಪದ ಕೆಲಸವನ್ನು ನೋಡಿದರೆ ಅಬ್ಬಾ, ಎಂತಹ ಚಾತುರ್ಯ, ಎಂತಹ ಚಿತ್ರಗಳು, ಎಷ್ಟು ವಿಸ್ತಾರ, ಎಂತಹ ಅಲಂಕಾರ! ಓಹೋ, ಇಷ್ಟು ಆಕರ್ಷಣೀಯ ಸುಂದರ ಮಂಟಪವನ್ನು ರಚಿಸಿದವರನ್ನು ಮೆಚ್ಚಲೇಬೇಕು. ಅಪೂರ್ವವಾದ ಮದುವೆ. ರಾಜರ್ಷಿ ಜನಕನಿಗೆ ಲಕ್ಷ್ಮಿಯೇ ಮಗಳಾಗಿ ದೊರಕಿದ ಸಂತೋಷದ ಸಂಭ್ರಮದ ಮದುವೆಯ ಮಂಟಪ ಎಂದ ಮೇಲೆ ಕೇಳಬೇಕೇ? ಎಲ್ಲವೂ ಅಚ್ಚುಕಟ್ಟು. ಎಲ್ಲರೂ ವಧು ಯಾರ ಪಾಲಾಗುತ್ತಾಳೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಕೆಲವರ ಅಪೇಕ್ಷೆ ಅದು ಅವರ ಪಾಲಾದರೆ ಈ ಜನ್ಮದಲ್ಲಿ ಮುಂದೆ ಏನೂ ಬೇಡ ಎಂಬ ಭಾವ. ಮದುವೆಯ ಮಂಟಪದಲ್ಲಿ
ಭವನ ಕೋದಂಡವನು ಸಭೆಯೊಳಗೆ ಅವನಿಪತಿ ಪೂಜಿಸಿದ ಕುಸುಮ ಪ್ರವರದ ಅರುಣಾಕ್ಷತೆ. ಭವನ ಕೋದಂಡವನು ಸಭೆಯೊಳಗೆ ಅವನಿಪತಿ ಪೂಜಿಸಿದ ಕುಸುಮ ಪ್ರವರದ ಅರುಣಾಕ್ಷತೆ. ನವಾರತಿ ಧೂಪ ಬಲಿಗಳಲ್ಲಿ ಶಿವನನು ಆವಾಹಿಸಿ ಮುಕುಂದನನು ಅವನಿಜೆಗೆ ವಲ್ಲಭನ ಮಾಡೆನಲು. ಮುಕುಂದನನು ಅವನಿಜೆಗೆ ವಲ್ಲಭನ ಮಾಡೆನಲು. ಅವನೊಡನೆ ಧನು ನುಡಿವವೋಲ್ ಹೂಂಕಾರ ಹುಟ್ಟಿದುದು. ಅವನೊಡನೆ ಧನು ನುಡಿವವೋಲ್ ಹೂಂಕಾರ ಹುಟ್ಟಿದುದು.
ಜನಕನ ಪರಂಪರೆಗೆ ಬಂದ ಶಿವಪ್ರಸಾದ ಈ ಕೋದಂಡ. ಅವನಿಪತಿಯು ತನ್ನ ಬಳಗದವರೊಡನೆ ಗಂಧಾಕ್ಷತೆ ಪುಷ್ಪಗಳಿಂದ ಅರ್ಚಿಸಿ ನವಾರತಿಯನ್ನು ಬೆಳಗುತ್ತಾನೆ. ಧೂಪ ದೀಪ ನೈವೇದ್ಯ ಬಲಿಗಳಿಂದ ಭಕ್ತಿ ಶ್ರದ್ಧೆಯಿಂದೊಡಗೂಡಿ ಪೂಜಿಸುತ್ತಾನೆ. ಆವಾಹನೆ ಇಲ್ಲದೆ ಯಾವುದೇ ಪೂಜೆಗಳಿಲ್ಲ. ಶಿವನನ್ನು ಆವಾಹಿಸಿ ಜನಕನು ಕೈಮುಗಿದು ಏಕಾಗ್ರಚಿತ್ತದಿಂದ ಪ್ರಾರ್ಥಿಸುತ್ತಾನೆ. ಭಗವಂತ, ಮುಕುಂದನನ್ನು ಅವನಿಜೆಗೆ ವಲ್ಲಭನನ್ನಾಗಿ ಮಾಡು. ನಾನು ಧನುರ್ಭಂಗ ಮಾಡಿದವರಿಗೆ ಸೀತೆಯನ್ನು ಕೊಡುವುದು ಎಂದು ತೀರ್ಮಾನಿಸಿದ್ದೇನೆ. ಹರನೇ, ಈ ಧನುಸ್ಸು ಆ ಮುಕುಂದನಿಗೆ ಒಲಿಯುವ ಹಾಗೆ, ಅವನು ಹೇಳಿದ ಹಾಗೆ ಕೇಳುವ ಹಾಗೆ ಮಾಡು ಎಂದು ಪ್ರಾರ್ಥಿಸುತ್ತಾನೆ. ಆಶ್ಚರ್ಯವೊಂದು ಅಲ್ಲಿ ನಡೆಯಿತು. ಈತನು ಮಾಡಿದ ಪ್ರಾರ್ಥನೆಗೆ ಧನುಸ್ಸು ಉತ್ತರಿಸಿದ ಹಾಗೆ ಹೂಂಕಾರ ಕೇಳಿಸಿತಂತೆ. ತನ್ನ ಕರ್ಮ ಶುದ್ಧತೆಗೆ ಭಗವಂತ ಅನುಗ್ರಹಿಸುತ್ತಾನೆ ಎಂಬ ನಂಬಿಕೆ ಭಕ್ತರದಲ್ಲವೇ? ಜನಕನು ಅದಕ್ಕೆ ಹೊರತಾಗಿಲ್ಲ. ಕೆಲವರಿಗೆ ಸೂರ್ಯ ಬಿಸಿಲೂ ಎನ್ನಿಸುತ್ತಾನೆ, ಇನ್ನು ಕೆಲವರಿಗೆ ಬೆಳಕು ಅನ್ನಿಸುತ್ತಾನೆ. ಹಲವರಿಗೆ ಅದುವೇ ಸೂರ್ಯ ಬಾಳನ್ನು ಬೆಳಗಿಸುವ ದಿವ್ಯ ಶಕ್ತಿಯಾಗಿರುತ್ತಾನೆ. ಇಲ್ಲಿ ಜನಕನಿಗೆ ಆ ಬಿಲ್ಲಿನ ಕಡೆಯಿಂದ ಕೇಳಿದ ಹೂಂಕಾರ ಶಿವನೇ ಈತನ ಪ್ರಾರ್ಥನೆಗೆ ನೀಡಿದ ಅನುಗ್ರಹದ ಹಾಗಿತ್ತು. ಮುಂದೆ ಮದುವೆ ಮಂಟಪದಲ್ಲಿ ಎಲ್ಲರ ಕೇಂದ್ರ ಬಿಂದು ಮದುಮಗಳು. ಆಕೆ ಭೂಮಿಯ ಮಗಳು. ಆ ಪೊಡವಿ ಸಂಭವೇ.
ಪೊಡವಿ ಸಂಭವೇಗೆ ಅಂಗವಟ್ಟದಿ ತೊಡಿಗೆಯಂದವ ಪಡೆದವಲ್ಲದೆಗೆ. ಪೊಡವಿ ಸಂಭವೆ ಅಂಗವಟ್ಟದಿ ತೊಡಿಗೆಯಂದವ ಪಡೆದವಲ್ಲದೆ ತೊಡಿಗೆಯಿಂದಲಿ ದೇವಿಯೊಪ್ಪಂಬಡುವಳೇ ಎಂದು ಮಡದಿ ಭೂಷಿತೆಯಾಗಿ ಕರದಲ್ಲಿ ಪಿಡಿದ ಲಾವಚದ ಪಕ್ಷವ ಗಡಣದ ಅಬಲೆಯರೊಡನೆ ಬಂದಳು ರಾಜಸಭೆಗಾಗಿ. ಕರದಲ್ಲಿ ಪಿಡಿದ ಲಾವಚದ ಪಕ್ಷವ ಕಡಣದ ಅಬಲೆಯರೊಡನೆ ಬಂದಳು ರಾಜಸಭೆಗಾಗಿ.
ಚೆಲುವಿನ ಗಣಿ ಪೊಡವಿ ಸಂಭವೆ. ಅವಳ ಅಂಗವಿಲಾಸದ ಚೆಲುವಿನಿಂದ ತೊಡಿಗೆಗಳು ಅಂದವಾಗಿ ಕಾಣುತ್ತಿದ್ದವು ಹೊರತು ತೊಡಿಗೆಗಳಿಂದ ದೇವಿಯ ಶೋಭೆ ಹೆಚ್ಚಾಗಲಿಕ್ಕೇನೂ ಇಲ್ಲ. ಆಕೆ ಸಹಜ ಸುಂದರಿ, ಸರ್ವಾಲಂಕಾರ ಭೂಷಿತೆಯಾಗಿದ್ದಾಳೆ. ಕೈಯಲ್ಲಿ ವರನ ಕೊರಳಿಗೆ ಹಾಕಲಿರುವ ಉತ್ತಮವಾದ ಸುಗಂಧಭರಿತ ಪುಷ್ಪಮಾಲೆಯನ್ನು ಹಿಡಿದುಕೊಂಡು ತನ್ನ ಸಖಿಯರ ಸಮೂಹದೊಂದಿಗೆ ರಾಜಸಭೆಗೆ ಬರುತ್ತಾಳೆ. ಇನ್ನು ಅವಳ ಜತೆಯಲ್ಲಿ ಬಂದ ಸಖಿಯರ ಅಲಂಕಾರವೂ ಸಾಮಾನ್ಯವಾದುದಾಗಿರಲಿಲ್ಲ. ಹೇಗೆಂದರೆ,
ಹಿಡಿದ ಮುತ್ತಿನ ದಂಡೆಯೊಪ್ಪುವ ಕಡಗ ಕಂಕಣನೂ ಪುರಂಗಳ, ಹಿಡಿದ ಮುತ್ತಿನ ದಂಡೆಯೊಪ್ಪುವ ಕಡಗ ಕಂಕಣನೂ ಪುರಂಗಳ, ಸಡಗರದ ಮಾಣಿಕ್ಯರತುನದ ಕೊರಳಹಾರಗಳ, ಮುಡಿಗೆ ಮಲ್ಲಿಗೆಯರಳು ಸಂಪಗೆ ಜಡೆಯ ನಿಳಿದ ಭರಣ ಜಯದಲಿ, ಬೆಡಗಿನಲಿ ಬಾಲಕಿಯರೊಪ್ಪಿತು ಜಾನಕಿಯ ಬಳಿಯ, ಬೆಡಗಿನಲಿ ಬಾಲಕಿಯರೊಪ್ಪಿತು ಜಾನಕಿಯ ಬಳಿಯ. ಆ
ಕೈಯಲ್ಲಿ ಮುತ್ತಿನ ದಂಡೇ ಶೋಭಿಸುತ್ತಿದೆ. ಕಡಗ ಕಂಕಣ ನೂಪುರಗಳು ಫಳಫಳ ಹೊಳೆಯುತ್ತಿವೆ. ಮಾಣಿಕ್ಯ ರತ್ನದ ಕೊರಳ ಹಾರಗಳನ್ನು ಧರಿಸಿದ್ದಾರೆ. ಮಲ್ಲಿಗೆಯ ಅರಳನ್ನು ಮುಡಿದಿದ್ದಾರೆ. ನೀಳವಾದ ಜಡೆಗೆ ಮಲ್ಲಿಗೆಯನ್ನು ಇಳಿಯ ಬಿಟ್ಟು ಅಲಂಕರಿಸಿಕೊಂಡಿದ್ದಾರೆ. ಹೀಗೆ ಅಲಂಕರಿಸಿಕೊಂಡ ಸಖಿಯರೆಲ್ಲ ಜಾನಕಿಯ ಸುತ್ತ ನೆರೆದಿದ್ದಾರೆ. ಯಾರೇ ಆಗಲಿ ಅಲಂಕರಿಸಿಕೊಂಡ ಬಳಿಕ ಅದು ಅವರಿಗೆ ಒಪ್ಪುತ್ತದೆ ಎಂದು ನಾಲ್ಕು ಮಂದಿ ಹೇಳಿದರೆ ಮತ್ತೆ ಅವರ ಓಡಾಟ, ಸಂಭ್ರಮ, ಉಡುಗೆ ತೊಡುಗೆಗಳನ್ನು ಸರಿಮಾಡಿಕೊಳ್ಳುವುದು ಹೇಳುವುದೇ ಬೇಡ. ಹೆಚ್ಚು ಜನ ಅವರನ್ನು ಗಮನಿಸಬೇಕು, ಅವರನ್ನು ಹೊಗಳಬೇಕು ಎಂಬ ಆಸೆ ಅವರಿಗೆ ಇರುತ್ತದೆ. ಇದು ಗಂಡಿರಲಿ ಹೆಣ್ಣಿರಲಿ ಸಹಜ ಸ್ವಭಾವವೇ ಆಗಿದೆ. ಇಲ್ಲಿಯೂ ಅದಕ್ಕೆ ಹೊರತಾಗಿಲ್ಲ. ಈಗಿನ ಕಾಲದಲ್ಲಿಯೂ ಆ ಕಾಲದ ಅನುಕರಣೆಯೋ ಎಂಬಂತೆ ಮದುವೆಯ ಮಂಟಪದಲ್ಲಿ ಇದೇ ರೀತಿಯ ಸಡಗರ ಸಂಭ್ರಮ ಇರುತ್ತದೆ. ಅವಕಾಶಗಳು ಸಿಕ್ಕಾಗ, ಅನುಕೂಲವಿದ್ದಾಗ, ಮನಸ್ಸು ಹರೆಯದ ಹುಮ್ಮಸ್ಸಿನಲ್ಲಿದ್ದಾಗ ಅವೆಲ್ಲ ಬದುಕಿನ ಸಂಭ್ರಮದ ಕ್ಷಣಗಳು. ಆ ಸಂತೋಷ ಅತಿರೇಕದ್ದು ಎಂದಾಗುವುದಿಲ್ಲ. ಇನ್ನು ಶಾರೀರಿಕ ಸೌಂದರ್ಯ ಎದ್ದು ಕಾಣುವ ಹಾಗೆ ಸಹಜವಾಗಿಯೇ ಇದ್ದರೆ ಹೇಳಬೇಕೇ? ಮದುವೆಯ ಸಂಭ್ರಮದಲ್ಲಿ ಇಂಥವರಿಗೆ ಬಾಯಾರಿಕೆ, ಹಸಿವು ಎಂಬುದೂ ಇರುವುದಿಲ್ಲ. ಹೆಚ್ಚು ಮಂದಿ ಅವರನ್ನು ನೋಡಬೇಕು, ಅದರಲ್ಲೇ ಅವರ ಸಾರ್ಥಕತೆ ಎಂಬ ಭಾವನೆ ಇರುತ್ತದೆ. ಸೀತೆಯ ಸಖಿಗಳೂ ಇದಕ್ಕೆ ಹೊರತಾಗಿಲ್ಲ. ಏ ಏ ಬದಿಗೆ ಹೋಗು, ದಾರಿ ಬಿಡು, ಯಾರು ಬರುತ್ತಾ ಇದ್ದಾರೆಂದು ತಿಳಿಯುವುದಿಲ್ಲವೇ, ಅತ್ತ ಕಡೆ ತೊಲಗು. ನೆಲಮಗಳ ರೂಪಿನ ಕಲಿ ಮನ್ಮಥ ಬಂದನು, ಚೆಲುವಿಕೆಯ ಕರಡಿಗೆಯ ಮೊತ್ತ ಇದೋ ಬಂದಾಯಿತು ಎಂದು ಯೌವನಭರಿತ ವಿಲಾಸ ಹಾವಭಾವದ ಬಲಿತ ವಕ್ಷಸ್ಥಳದ ಕಾಮಿನಿಯರು ಸಖಿಯರೂ ಹೇಳುತ್ತಿದ್ದರು. ರತ್ನದ ಅಂದಣದಲ್ಲಿ ಸೀತೆ ಸಭೆಯನ್ನು ಪ್ರವೇಶಿಸುತ್ತಿದ್ದಾಳೆ.
ರನ್ನದಂದಣದಿಂದ ಸಭೆಯನು ಕನ್ಯೆಯರ ಕುಲದೈವವೈದಲು. ರನ್ನದಂದಣದಿಂದ ಸಭೆಯನು ಕನ್ಯೆಯರ ಕುಲದೈವವೈದಲು. ತನ್ನ ನೋಡಿದಳು ಎನ್ನ ನೋಡಿದಳು ಎನುತ ಧರಣಿ ಪರುಮನ್ನಿಸುತ ಮನದಲ್ಲಿ. ತನ್ನ ನೋಡಿದಳು ಎನ್ನ ನೋಡಿದಳು ಎನುತ ಧರಣಿ ಪರುಮನ್ನಿಸುತ ಮನದಲ್ಲಿ. ನಿಜ ಸಂಪನ್ನತೆಗಳನ್ನು ಪಸರಿಸುತ್ತಿರೇ ಕನ್ಯೆಗಳು ಕರಪುಟದ ಚನ್ನೆಯರು ಎಂದರು ಅವನಿಜೆಗೆ. ಕನ್ಯೆಗಳು ಕರಪುಟದ ಚನ್ನೆಯರು ಎಂದರು ಅವನಿಜೆಗೆ.
ಅಂದಣವನ್ನು ಏರಿಕೊಂಡು ಸೀತೆ ಸಖಿಯರೊಡನೆ ಸಭೆಗೆ ಬರುತ್ತಿದ್ದಾಳೆ. ಪ್ರಾಯಃ ಅವಳು ಎಲ್ಲರಿಗೂ ಕಾಣುತ್ತಿದ್ದಳು. ಧರಣಿಪರೆಲ್ಲ ನೋಡುತ್ತಿದ್ದಾರೆ. ಕವಿಯು ಒಂದು ಹೊಸ ವಿಶೇಷಣ ಪದವನ್ನು ಇಲ್ಲಿ ಬಳಸುತ್ತಾನೆ, ಕನ್ಯೆಯರ ಕುಲದೈವ ಬರಲು. ಹೌದು, ದೇವಿಯ ಅವತಾರ ಎಂದ ಮೇಲೆ ಸೌಂದರ್ಯಕ್ಕೆ ಕೊರತೆ ಎಲ್ಲಿದೆ? ಈ ರಾಜರಿಗೆಲ್ಲ ಓ ನನ್ನನ್ನು ನೋಡಿದಳು, ಏ ನಿನ್ನನ್ನಲ್ಲ, ನನ್ನ ಕಡೆಗೆ ಕಡೆಗಣ್ಣ ಕುಡಿನೋಟ ಬೀರಿದಳು ಎಂದು ಎಲ್ಲರೂ ತಮ್ಮ ತಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ಳುತ್ತಿದ್ದರಂತೆ. ಮನಸ್ಸಿನ ಭಾವವನ್ನು ಅರಿವ ಜಾಣ್ಮೆ ಇದ್ದವರಿಗೆ ಮತ್ತೊಬ್ಬರ ನಡೆ ನುಡಿ, ಕಣ್ಣು ಕೈಗಳ ಶರೀರದ ವಕ್ರ ಭಾವಗಳಿಂದ ಅವರೇನು, ಅವರ ಅಭಿಪ್ರಾಯವೇನು ಎಂದು ತಿಳಿದುಕೊಳ್ಳಲು ಸಾಧ್ಯ.
ಈ ಧರಣಿಪರ ಭಾವವನ್ನು ನಮ್ಮ ಕವಿ ಕಂಡಿರಬೇಕು. ಇವರ ಕಡೆಗೆ ಆಕೆ ನೋಡಿದ್ದಾಳೆ ಎಂಬ ಭಾವದಲ್ಲಿ ಮನಸ್ಸಿನಲ್ಲಿ ಸಂತೋಷ ತೃಪ್ತಿಯನ್ನು ಹೊಂದುತ್ತಿದ್ದಾರೆ. ಸ್ವಯಂವರ ಮಂಟಪದಲ್ಲಿ ವಧುವನ್ನು ವರಿಸಲು ಬಂದಿರುವ ರಾಜಕುಮಾರರಿಗೆ ಈ ರೀತಿಯ ಭಾವ ಸಹಜವೇ ಆಗಿರುತ್ತದೆ. ಕುಮಾರವ್ಯಾಸ, ಕಾಳಿದಾಸರಂತಹ ಮಹಾಕವಿಗಳು ಈ ವಿಚಾರವನ್ನು ಬೇರೆ ಬೇರೆ ರೂಪಕದಿಂದ ವಿವರಿಸಿದ್ದಾರೆ. ಸಾಹಿತ್ಯವೆಂಬುದು ಜನಜೀವನದ ಪ್ರತಿಬಿಂಬ ಎನ್ನುವುದಕ್ಕೆ ಇಂತಹ ಹಲವು ವಿಚಾರಗಳು ಸಾಕ್ಷಿಯಾಗಿವೆ. ಸೀತೆಯು ಎಲ್ಲರ ಆರಾಧ್ಯ ದೇವತೆ ಎಂಬಂತೆ ಮಂಟಪದಲ್ಲಿ ಶೋಭಿಸುತ್ತಿದ್ದಾಳೆ. ಎಲ್ಲರೂ ಆಕೆಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ಹೀಗೆ ಕವಿ ಬತ್ತಲೇಶ್ವರ ಅಥವಾ ಬೃಹತ್ ತಲ ಈಶ್ವರ ತನ್ನ ಈ ಕೃತಿಯಲ್ಲಿ ಕಾವ್ಯಧರ್ಮವನ್ನು ತುಂಬಿ ಓದುಗರನ್ನು ಸ್ವರ್ಗಕ್ಕೆ ಒಯ್ಯುತ್ತಾರೆ. ಅರ್ಥಾತ್ ಧರ್ಮದ ಮುಖ್ಯ ಉದ್ದೇಶ ವ್ಯಕ್ತಿಯನ್ನು ಸ್ವರ್ಗಕ್ಕೆ ಕಳುಹಿಸುವುದಲ್ಲ, ಸ್ವರ್ಗವನ್ನು ವ್ಯಕ್ತಿಯ ಅಂತರಂಗದಲ್ಲಿ ನಿರ್ಮಿಸುವುದು. ಆ ಕೆಲಸವನ್ನು ಈ ಕೌಶಿಕ ರಾಮಾಯಣದ ವರಕವಿ ಮಾಡಿದ್ದಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ ಹದಿನೈದನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಧೂರು ರಾಮಪ್ರಕಾಶ ಕಲ್ಲೂರಾಯ, ವ್ಯಾಖ್ಯಾನಕಾರರು ಕೆಆರ್ ಸುವರ್ಣಕುಮಾರಿ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.